ಈ ನಾಡಿನಲ್ಲಿ ಪರಮದಾಸೋಹಿ ಮಹಾತಪಸ್ವಿ ಅಂತ ಖ್ಯಾತಿಯನ್ನು ಪಡೆದು ಈ ನಾಡಿಗೆ ಒಂದು ಮಾನವ ಕುಲಕ್ಕೆ, ಮಾನವೀಯತೆಗೆ, ಮನುಷ್ಯರನ್ನ ಮನುಷ್ಯರಾಗಿ ನಡೆದು ಒಂದು ಮಾರ್ಗದರ್ಶನವನ್ನು ನೀಡಿ ಬಸವ ತತ್ವದ ಆಧಾರದ ಮೇಲೆ ಇವತ್ತು ಬಹಳ ಸರಳ ರೀತಿಯಲ್ಲಿ ಇವತ್ತು ಮನುಷ್ಯರಿಗೆ ಇವತ್ತು ದಾರಿದೀಪ ಆದಂಥವ್ರು ಈ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಮಹಾತಪಸ್ವಿ ಪರಮದಾಸೋಹಿ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳು ಅನ್ನೋ ಮಾತನ್ನ ನಾವು ಬಹಳ ಹೆಮ್ಮೆಯಿಂದ ಇಲ್ಲಿ ಒಪ್ಕೊಳ್ಬೇಕು.
ಬಾ ಅಂತ ಫೋನ್ ಹಚ್ಚಿದೆ. ಸ್ಟೇಜ್ ಮುಂದೆ
ಯಾಕಂದ್ರೆ ನಿನ್ನೆ ಮೊನ್ನೆ ಒಂದು ಪದ್ಧತಿಗಳಲ್ಲ, ನೂರಾರು ಸಾವಿರಾರು ವರ್ಷಗಳಿಂದ ಶ್ರೀಮಠದ ಚಿತ್ತರಿಗಿ ವಿಜಯ ಮಹಾಂತೇಶ್ವರ ಮಠದ ಒಂದು ನಡೆ ನುಡಿ ನಡೆದಂತೆ ನಡೆದು ನುಡಿದಂತೆ ನಡೆದು ಮನುಷ್ಯರಿಗೆ ಇವತ್ತು ಮಾನವೀಯತೆಯನ್ನ ಕಲಿಸಿ, ಅದು ಅಣ್ಣ ಬಸವಣ್ಣನವರ ಒಂದು ಸರಳ ವಚನದ ಮೂಲಕ ಇವತ್ತು ನಮಗೆಲ್ಲರಿಗೂ ಮಾನವರಿಗೆ ಇವತ್ತು ಒಂದು ಮಾರ್ಗದರ್ಶನವನ್ನ, ಒಂದು ಸಂಸ್ಕಾರವನ್ನ ಯಾವುದಾದ್ರೂ ಒಂದು ಶ್ರೀಮಠ ಕಲಿಸಿದ್ರೆ ಅದು ನಮ್ಮ ಇಳಕಲದ ಹಾಗೂ ಚಿತ್ತರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಮಠ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾ ಬರ್ತಾ ನೋಡ್ತಾ ಇದ್ದೆ, ಸ್ವಲ್ಪ ತಡ ಆಗಿ ಬಂದೆ. ನಾನು ಬುದ್ಧಿಯಲ್ಲಿ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸ್ತೀನಿ. ತಡವಾಗಿ ಬಂದರೂ ಕೂಡ ನಾನು ಅನೇಕ ಭಕ್ತರನ್ನು ನೋಡ್ತಾ ಇದ್ದೆ. ನಾನು ಕಾರಲ್ಲಿ ಬರುವಾಗ ಭಕ್ತರು ನೋಡ್ಕೊಂಡು ಬರ್ತಾ ಇದ್ದೆ, ಎಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ ಅನ್ನೋದು. ಬಹುತೇಕ ನಾವು ಶರಣ ಸಾಂಸ್ಕೃತಿಕ ಮಹೋತ್ಸವವನ್ನು ಪ್ರತಿ ವರ್ಷ ಬಹಳ ಅದ್ಧೂರಿಯಾಗಿ ನಮ್ಮ ಇಳಕಲ್ ಶ್ರೀಮಠದ ಅಡಿಯಲ್ಲಿ ಇವತ್ತು ನಡೀತಾ ಬರ್ತಾ ಇದೆ. ಆ ಶರಣ ಸಾಂಸ್ಕೃತಿಕ ಮಹೋತ್ಸವವನ್ನ ಬಿಟ್ರೆ ಇವತ್ತು ಈ ಲಘು ರಥೋತ್ಸವ ಮತ್ತು ಕಾರ್ತಿಕೋತ್ಸವನ ಇವತ್ತು ನೋಡ್ಲಾಗಿ ಇವತ್ತು ಅದೇ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಇಲ್ಲಿ ನಡೀತಾ ಇದೆ ಅನ್ನೋದನ್ನ ಇವತ್ತು ಮತ್ತೆ ನಾನು ಅದರ ಕಲ್ಪನೆಯನ್ನ ಮಾಡಿಕೊಳ್ಳುವಂತ ಒಂದು ನೆನಪು ನನಗೆ ಬಂತು. ಯಾಕಂದ್ರೆ ಶ್ರೀಮಠದ ಒಂದು ಸದ್ಭಕ್ತರು ಹೇಗಿದ್ದಾರೆ ಅಂದ್ರೆ ಇಳಕಲ್ಲಿರುವಂತ ಅನೇಕ ಜಾತಿ ಧರ್ಮದವರು ನಾವು ಇದ್ದೀವಿ. ಬಹುತೇಕ ಒಂದು ಧರ್ಮಕ್ಕೆ ಸೀಮಿತವಾದಂಥದ್ದು ಶ್ರೀಮಠನೂ ಅಲ್ಲ, ಇಳಕಲ್ಲು ಅಲ್ಲ. ಅದರಲ್ಲಿ ಇಳಕಲ್ಲಿಗೆ ಬಂದ್ರೆ ನಾವು ಒಂದು ಕಡೆ ಚಿತ್ರಿಗೆ ಶ್ರೀ ವಿಜಯಮಹಾಂತೇಶ್ವರ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರನ್ನು ಕೂಡ ಆರಾಧಿಸುವಂತ ಏಕೈಕ ನಗರ ಯಾವ್ದಾದ್ರು ಇದ್ರೆ ಅದು ಇಳಕಲ್ ನಗರ, ಇಳಕಲ್ ನಗರ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕು. ಇಡೀ ಮತಕ್ಷೇತ್ರವೇ ಅದು ಇಳಕಲ್ ಆಗಿರ್ಬೋದು, ಹುನಗುಂದ ತಾಲೂಕು ಆಗಿರ್ಬೋದು, ಕೇವಲ ಒಂದು ಧರ್ಮೀಯವರು ಇಲ್ಲಿ ನಡ್ಕೊಳ್ಳೋದಿಲ್ಲ, ಎಲ್ಲ ಧರ್ಮದವರು. ಅದು ನೇಕಾರರಿರ್ಬೋದು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇರ್ಬೋದು, ಬೇರೆ ಬೇರೆ ವರ್ಗ ಹಿಂದುಳಿದ ವರ್ಗದವರು ಕೂಡ ಆ ಶ್ರದ್ಧೆ ಭಕ್ತಿಯನ್ನ ಇವತ್ತು ಯಾರ ಮೇಲೆ ಇಟ್ಟಿದ್ದಾರೆ ಅಂದ್ರೆ ಒಂದು ಚಿತ್ರಗಿ ವಿಜಯಮಹಾಂತೇಶ್ವರ ಮಠದ ಒಂದು ಪರಮದಾಸೋಹಿ ವಿಜಯಮಹಾಂತಪ್ಪಗಳ ಮೇಲೆ ಇಟ್ಟರೆ ಅದೇ ಒಂದು ಸತ್ಯ ಧರ್ಮ ನಿಷ್ಠೆಯನ್ನ ಇಟ್ಟಿರುವಂತದ್ದು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಮೇಲೆ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಈ ಒಂದು ಸಂಸ್ಕಾರ ಪರಂಪರೆಯನ್ನ ನಮಗ ಇವತ್ತಿನವರೆಗೂ ನಮ್ಮ ಮಹಾಂತ ಜೋಳಿಗೆ ಹರಿಕಾರರು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇವತ್ತು ಅವರು 86 ವರ್ಷಗಳ ಕಾಲ ಬಹುತೇಕ ನಮ್ಮ ಎಸ್ ಡಿ ನಂಜನಮಠ ಸಾಹೇಬರು ಹೇಳ್ತಾ ಇದ್ರು, ಮಹಾಂತ ಜೋಳಿಗೆ ಹರಿಕಾರರು ಯಾಕೆ ಆದ್ರು ಅಂದ್ರೆ ಇವತ್ತು ಅನೇಕ ಕುಟುಂಬಗಳಿಗೆ ದಾರಿ ದೀಪವಾಗಿ ನಿಂತು ದುಷ್ಟ ಶಕ್ತಿಯಿಂದ ಅವ್ರನ್ನ ಮುಕ್ತವನ್ನ ಮಾಡಿ ಆ ಕುಟುಂಬವನ್ನ ಒಂದು ಮುಖ್ಯ ವಾಹಿನಿಗೆ ತಂದು ಅವ್ರನ್ನ ಮನುಷ್ಯರಾಗಿ ಅವರನ್ನ ಚಟದಿಂದ ಮುಕ್ತವನ್ನಾಗಿ ಮಾಡಿದ್ದು ನಮ್ಮ ಶ್ರೀಮಠ, ಅದು ಚಿತ್ತರಿಗೆಯ ಶ್ರೀ ವಿಜಯಮಹಾಂತೇಶ್ವರ ಮಠ. ಅದು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ನಾವು ಹೇಳಬೇಕಾಗತ್ತೆ. ಯಾಕಂದ್ರೆ ನಂಜನಮಠ ಸಾಹೇಬರು ಒಂದು ಉದಾಹರಣೆ. ಬಹುತೇಕ ಸಮಾಜದಲ್ಲಿ ಇಂತಹ ಅನೇಕ ಬದಲಾವಣೆಗಳನ್ನ ತರೋದ್ರ ಮುಖಾಂತರ ಯಾವ ರೀತಿ ಬಸವಣ್ಣನವರು ಬಹಳ ಸರಳ ರೀತಿಯಲ್ಲಿ ವಚನದ ಮೂಲಕ ಮಾನವ ಕುಲಕ್ಕೆ ಇವತ್ತು ಏನು ಮಾರ್ಗದರ್ಶನವನ್ನು ನೀಡಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನಡೆದು ತೋರಿಸಿದಂತೂ ಇಡೀ ನಮ್ಮ ನಾಡಿನಲ್ಲಿ ಈ ಪ್ರಪಂಚದಲ್ಲಿ ಏಕೈಕ ಪೂಜ್ಯರು ಅಂದ್ರೆ ಅದು ಮಹಾಂತ ಜೋಳಿಗೆ ಹರಿಕಾರು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಗುರುಮಹಾಂತ ಸ್ವಾಮಿಗಳು ಕೂಡ ಇಡೀ ನಾಡಿನಲ್ಲಿ ಇವತ್ತು ಶ್ರೀಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಇವತ್ತೇನು ಬಸವ ತತ್ವವನ್ನ ಇವತ್ತು ಮನಸಾರೆ ಹೃದಯಪೂರ್ವಕವಾಗಿ ಒಪ್ಪಿಕೊಂಡು ಬಹಳ ಸರಳ ರೀತಿಯಲ್ಲಿ ಮನುಷ್ಯ ಜೀವನವನ್ನ ಮಾನವರಾಗಿ ನೋಡುವುದು, ಮಾನವರಾಗಿ ಇರಬೇಕು ಅನ್ನೋದನ್ನ ನಮಗೂ ಕೂಡ ಮಾರ್ಗದರ್ಶನವನ್ನ ಇವತ್ತಿಗೆ ನೀಡ್ತಾರೆ ಇರುವಂತವರು ಅದು ನಮ್ಮ ಗುರುಮಹಾಂತ ಸ್ವಾಮಿಗಳು ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹಳ ವಿಶೇಷ ವಿಶಿಷ್ಟ ಮತ್ತು ಬಹಳ ಪವಿತ್ರವಾದ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ತರುಣ ಸಂಘದವರು ಇವತ್ತು ವಿಶ್ವನಾಥ್ ಪಾಟೀಲ್ ಆಗಿರ್ಬೋದು, ನಮ್ಮ ಶರಣಗೌಡ ಪಾಟೀಲ್ ಆಗಿರ್ಬೋದು, ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟುವಾಗಿ ಇವತ್ತು ಬಹಳ ಎಲ್ಲರ ಸದ್ಭಕ್ತರಿಗೂ ಕೂಡ ಒಂದು ಕಾರ್ಯಕ್ರಮದ ಮೂಲಕ ಅವರಿಗೆ ಈ ನಾಡಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜನತೆಗೆ, ಎಲ್ಲ ಜನಾಂಗಕ್ಕೂ ಕೂಡ ಒಂದು ಸಂದೇಶವನ್ನು ಕೊಡೋದಕ್ಕೆ ಏನು ಮುಂದಾಗಿದ್ದಾರೆ ಅವ್ರಿಗೆ ಕೂಡ ನಾನು ಈ ವೇದಿಕೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಿರಂತರವಾಗಿ ಇಂತಹ ಸಾಮಾಜಿಕ ಧಾರ್ಮಿಕ ಈ ಕಾರ್ಯಕ್ರಮಗಳು ಆಗೋದ್ರ ಮುಖಾಂತರ ಅನೇಕ ಸಮಾಜದಲ್ಲಿ ಬದಲಾವಣೆಗಳನ್ನು ತರೋದಕ್ಕೆ ಸಾಧ್ಯತೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ನಮ್ಮ ತರುಣ ಸಂಘದವರು ನಿರಂತರವಾಗಿ ನಡೆಸಿಕೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ನಾನು ಸಲಹೆಯನ್ನ ನೀಡಿ, ಇವತ್ತೇನು ನಮ್ಮ ಪರಶುರಾಮ್ ಮಹಾರಾಜ್ ಅವರು ಬಂದಿದ್ದಾರೆ. ಬಹುತೇಕ ಎರಡು ಮಾತು ಹೇಳಬೇಕು. ಸತ್ಯ ಶೋಧಕ ಸಂಘದ ರಾಜ್ಯ ಅಧ್ಯಕ್ಷರು, ಬಹುತೇಕ ನಾವು ಮೊನ್ನೆ ತಾನೇ ಕೂಡಲ ಸಂಗಮದಲ್ಲಿ ಏನು ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಐಕ್ಯ ತಪೋಭೂಮಿ ಅಂತ ನಾವು ಹೇಳ್ತೀವಿ. ಆ ತಪೋಭೂಮಿಯಲ್ಲಿ ನಾವು ಈ ನಾಡಿನಲ್ಲಿ ಎಲ್ಲ ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು. ಈ ಭೇದ ಭಾವ, ಮತ, ಪಂಥ ಅವನ್ನ ಹೊಡೆದು ಹಾಕಿ ನಾವೆಲ್ಲರೂ ಮನುಷ್ಯರಾಗಿ ಮಾನವ ಜೀವಕ್ಕೆ ಇವತ್ತು ಜಯವಾಗಲಿ ಅನ್ನೋ ಒಂದು ಮಾತನ್ನ, ಸಂದೇಶವನ್ನು ನೀಡಬೇಕು ಅಂತೇಳಿ ಇವತ್ತು ಬಸವ ಭೀಮ ಸಂಗಮ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಕೂಡಲ ಸಂಗಮದಿಂದ ಈ ರಾಜ್ಯದಲ್ಲಿ ಒಂದು ಮೂಲೆ ಮೂಲೆಗೂ ಕೂಡ ಆ ಕಾರ್ಯಕ್ರಮವನ್ನು ತೆಗೆದುಕೊಂಡು ಏನು ಬಸವ ತತ್ವವನ್ನ ಸಂವಿಧಾನ ಶಿಲ್ಪಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಭಾರತ ದೇಶದ ಗ್ರಂಥ ಅದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನ ಎತ್ತಿಡಿದು 12ನೇ ಶತಮಾನದಲ್ಲಿ ವಿಶ್ವಗುರು ಅಣ್ಣ ಬಸವಣ್ಣನವರು ಕೊಟ್ಟಿರುವಂತಹ ಪವಿತ್ರ ವಚನದಿಂದ ಮಾನವ ಕುಲವನ್ನ ಇವತ್ತು ಶ್ರೇಷ್ಠ ಕುಲವಾಗಿ ಮಾನವೀಯತೆಯಿಂದ ನಡೆಯುವುದಕ್ಕೆ ಇವತ್ತು ಬಸವ ಭೀಮ ಸಂಗಮ ಅನ್ನುವ ಒಂದು ಸಂಘಟನೆ ಮುಖಾಂತರ ಇವತ್ತು ಈ ನಾಡಿನಲ್ಲಿ ಒಂದು ಸಂದೇಶವನ್ನು ನೀಡೋದಕ್ಕೆ ನಮ್ಮ ಪರಶುರಾಮ್ ಮಹಾರಾಜ್ನವರ ನೇತೃತ್ವದಲ್ಲಿ ನಾವು ಮುಂದಾಗಿದ್ದೇವೆ. ಬಹುತೇಕ ಅದರ ಕೆಲವೇ ದಿನಗಳಲ್ಲಿ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಎಲ್ಲ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಬಸವ ಭೀಮ ಸಂಗಮ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಮಾನವರು ಒಂದೇ ಅನ್ನುವ ಭಾವನೆಯನ್ನ, ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಇಲ್ಲೂ ತನಕ ಕಂದಾಚಾರ ಹೋಗಿಲ್ಲ, ಮೂಢನಂಬಿಕೆ ಹೋಗಿಲ್ಲ. ನಮ್ಮ ಜನರು ಯಾವಾಗ ಆ ಮೂಢನಂಬಿಕೆಯನ್ನು ಬಿಟ್ಟು ನಡೀತಾರ ಅನ್ನೋದಕ್ಕೆ ನಾವು ಈ ಒಂದು ಸಂಘಟನೆ ಮುಖಾಂತರ ಮಾನವ ಕುಲಕ್ಕೆ, ಮಾನವೀಯತೆಗೆ ಮೌಲ್ಯಗಳು ಏನಿದಾವ ಅನ್ನೋದನ್ನ ಅರ್ಥೈಸಿಕೋಸ್ಕರನೇ ನಾವು ಈ ಬಸವ ಭೀಮ ಸಂಗಮ ಒಂದು ಸಂಘಟನೆ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿದ್ದೇವೆ. ಬಹುತೇಕ ನಾನು ಅನೇಕ ನಮ್ಮ ಎಲ್ಲ ಧರ್ಮೀಯರು ಇಲ್ಲಿ ಕೂತಿದ್ದೀರಿ. ಬಹುತೇಕ ಒಂದೇ ಧರ್ಮಕ್ಕೆ ಸೀಮಿತ ಆದಂತವ್ರು ಯಾರು ಇಲ್ಲ. ನಾವು ಎಲ್ಲರೂ ಕೂಡ ಭಾರತೀಯರು. ಭಾರತ ದೇಶವೇ ಅಂದ್ರೆ ಜಾತ್ಯತೀತ ರಾಷ್ಟ್ರ. ಆ ಜಾತ್ಯತೀತ ತಳಹಾದಿ ಮೇಲೆ ನಾವು ಜನಿಸಿರುವಂತಹ ರಾಷ್ಟ್ರಕ್ಕೆ ನಾವು ಗೌರವವನ್ನು ಸಲ್ಲಿಸಬೇಕಂದ್ರೆ ಮೊದಲು ನಾವು ಮಾನವರಾಗಿ ಜಾತ್ಯತೀತ ತತ್ವದ ಮೇಲೆ ನಡೆದಾಗ ನಾವು ನಿಜವಾದ ಮಾನವರು ಆಗೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಿಸಿಕೊಂಡು ನಡೆಯುವಂತ ಕಾಲ ಬೇಗನೆ ನಮ್ಮ ಮುಂದೆ ಇದೆ. ಆ ಒಂದು ಪರಂಪರೆಯಲ್ಲಿ ನಾವು ನಡೆದು ಶ್ರೀಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸಿ ಈ ಒಂದು ಬಸವ ಭೀಮ ಸಂಗಮ ಕಾರ್ಯಕ್ರಮವನ್ನ ನಾವು ಮುಂದಿನ ದಿನಗಳಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಕೂಡ ನಾವು ನಡೆಸೋದಕ್ಕ ಇವತ್ತು ಮುಂದಾಗಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ಏನು ಜ್ಞಾನ ಪ್ರಕಾಶ ಸ್ವಾಮಿಗಳು ಕೂಡ ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಆ ಶ್ರೀಮಠದಲ್ಲಿ ಯಾರೋ ಒಬ್ರು ಇವತ್ತು ಲಿಂಗೈಕ್ಯರಾದ್ರು ಅನ್ನೋ ಒಂದು ಕಾರಣದಿಂದ ಅವ್ರು ಬರಕ್ಕಾಗಿಲ್ಲ. ಬಹುತೇಕ ಅವ್ರು ಏನಾದ್ರು ಬಂದಿದ್ರೆ ಈ ಕಾರ್ಯಕ್ರಮ ಇನ್ನೂ ಬಹಳ ವಿಶಿಷ್ಟವಾಗಿ ಈ ಕಾರ್ಯಕ್ರಮ ಆಗ್ತಿತ್ತು. ಯಾಕಂದ್ರೆ ಇಳಕಲ್ಲಿಗೆ ಅದು ನಮ್ಮ ಚಿತ್ತರಿಗೆಯ ಶ್ರೀ ವಿಜಯಮಹಾಂತೇಶ್ವರ ಶ್ರೀಮಠ ಅಂದ್ರ ಅವರಿಗೆ ಪಂಚ ಪ್ರಾಣ. ಯಾಕಂದ್ರೆ ಈ ರಾಜ್ಯದಲ್ಲಿ ಏಕೈಕ ಮಠ, ಅದು ಗಟ್ಟಿ ತಳಹಾದ ಮೇಲೆ, ಅದು ಬಸವ ತತ್ವದ ಮೇಲೆ, ಅಣ್ಣ ಬಸವಣ್ಣನವರ ವಚನದ ಆಧಾರವನ್ನ ಇಟ್ಕೊಂಡು ಮುಂದೆರೆದಂತ ಮಠ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಳಕಲ್ಲದ ಶ್ರೀಮಠ ಚಿತ್ತರಿಗಿ ಶ್ರೀ ವಿಜಯಮಹಾಂತೇಶ್ವರ ಮಠ. ಅದು ನಮ್ಮ ಗುರುಮಹಾಂತ ಸ್ವಾಮಿಗಳು ಕೂಡ ಇವತ್ತು ನಡೆದು ಮುಂದೆ ನಡೀತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಈ ಬಸವ ಭೀಮ ಏನು ಒಂದು ಸಂಗಮದ ನೇತೃತ್ವವನ್ನ ವಹಿಸಿಕೊಂಡು ಅವರ ಒಂದು ಸಾನ್ನಿಧ್ಯದಲ್ಲಿ ನಾವು ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನ ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ನಡೆಸ್ತೀವಿ. ಅದಕ್ಕೆ ತಮ್ಮ ಎಲ್ಲರ ಸಹಕಾರ, ಬೆಂಬಲ, ಸಹಾಯ ಈ ಒಂದು ಸಂಘಟನೆ ಮೇಲೆ ನಮ್ಮ ಈ ಸಂಘಟನೆ ಮುಖಾಂತರ ಈ ರಾಜ್ಯದಲ್ಲಿ ಆಗ್ತಿರುವಂತಹ ಅನೇಕ ಬದಲಾವಣೆಗಳನ್ನ, ಅನೇಕ ಇವತ್ತೇನು ಶಿಷ್ಟಾಚಾರ, ಇವತ್ತು ಕಂದಾಚಾರ, ಮೂಢ ನಂಬಿಕೆಯನ್ನು ಒಡೆದು ಓಡಿಸಿ ನಾವು ಮಾನವರು ಮಾನವ ಕುಲಕ್ಕೆ ಮೌಲ್ಯಗಳನ್ನ ಎತ್ತಿಡಿಯುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡೋಣ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಉದ್ಘಾಟಕರಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳೋದಕ್ಕೆ ಇವತ್ತು ಪೂಜ್ಯರಾದಿಯಾಗಿ ನಮ್ಮ ಎಲ್ಲ ತರುಣ ಸಂಘದ ಯುವಕರು ಮುಂದಾಗಿದ್ರು. ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿ ತಡವಾದರೂ ಕೂಡ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಮತ್ತೊಮ್ಮೆ ನಮ್ಮ ತರುಣ ಸಂಘದ ಮತ್ತು ಪೂಜ್ಯರಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ.